ಮಾನ್ಯರಿಂದ ರಾಷ್ಟ್ರ ಧ್ವಜಾರೋಹಣ. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ಕೋರ್ತಾ ಇದ್ದೇವೆ.
ಪರೇಡ್ ರಾಷ್ಟ್ರವಂದನಾ ಶಾಸ್ತ್ರ. ಪರೇಡ್ ಭುಜ ಶಾಸ್ತ್ರ. ಪರೇಡ್ ಕೇಳೋ ಶಾಸ್ತ್ರ.
ಇದೀಗ ಪರೇಡ್ ಪರಿವೀಕ್ಷಣೆಗಾಗಿ parade commander Shri Shivanand H Gundal, RPI DR Belagavi ಜಿಲ್ಲೆರವರು ಮಾನ್ಯ ಮುಖ್ಯ ಅತಿಥಿಗಳಲ್ಲಿ ವಿನಂತಿಸಲು ಇದೀಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಶಾಸಕರುಗಳನ್ನು, ಎಲ್ಲ ಹಿರಿಯ ವರಿಷ್ಠ ಅಧಿಕಾರಿಗಳನ್ನು ಜಿಲ್ಲಾಡಳಿತದ ಪರವಾಗಿ ತುಂಬ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸ್ತಾ ಇದ್ದೇವೆ. ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳನ್ನು ವಿನಂತಿಸಿ ಆಹ್ವಾನಿಸಿ ಇದೀಗ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಪರೇಡ್ ಕಮಾಂಡರ್ ಶ್ರೀ ಶಿವಾನಂದ್ ಗುಂಡಾಲ್ರವರು ಮಾನ್ಯ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಪಥ ಸಂಚಲನದ ಮುನ್ನ ಪರೇಡ್ ಪರೀಕ್ಷಣೆಗಾಗಿ ಪುಷ್ಪಾಲಂಕೃತ ತೆರೆದ ಜೀಪಿನಲ್ಲಿ ಮೈದಾನದೆಡೆಗೆ ಮುಂದೆ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಭಾರತ್ ಸೇವಾದಳ SLVK ಪ್ರೌಢಶಾಲೆ ಅಗಸ್ಕಾ ಬೆಳಗಾವಿ, ಬಸವ ವಿ ಹಗೆದಾಳ್ ನೇತೃತ್ವದಲ್ಲಿ.
ಮೂರನೆಯದಾಗಿ ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಸರ್ದಾರ್ ಗೌಡ ಮುತ್ತತ್ತಿ PSI ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಸಿದ್ದರಾಮೇಶ್ವರ ಪ್ರೌಢಶಾಲೆ ಭಾರತ್ ಸೇವಾದಳ ಅಪೂರ್ವ ಹಲಕಿ ನೇತೃತ್ವದಲ್ಲಿ.
ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, LS Biradar PSI ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ನವೋದಯ ಸ್ಕೂಲ್ ಸ್ಕೌಟ್ಸ್ ಗಾಂಧಿನಗರ.
ಸಚಿವರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ.
Shri AG Balolmatti RSI CR Belagavi ನಗರ ನೇತೃತ್ವದ CR Belagavi ನಗರ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಗ್ತಾ ಇದೆ.
ನಾಗರಿಕ ಪೊಲೀಸ್ ತುಕಡಿ, ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಶ್ರೀ ಸರ್ದಾರಗೌಡ ಮುತ್ತತ್ತಿ PSI ಅವರ ನೇತೃತ್ವದಲ್ಲಿ ಶಿಸ್ತಿನ ಹೆಜ್ಜೆಗಳೊಂದಿಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ.